Hi, hello, welcome back to Siddu Loka YouTube channel. ಒಂದು ವಾರದಿಂದ ಲಾಗ್ಸ್ ಮಾಡಿರಲಿಲ್ಲ, ಹಂಗಾಗಿ ನಮ್ಮ ಲಾಗ್ಸ್ ಎಲ್ಲ ನೋಡೋರಿಗೆ ನೋಡುವವರಿಗೆ ಕ್ಷಮೆ ಇರಲಿ, ಪ್ರಿಯ ವೀಕ್ಷಕರಿಗೆ ನಮ್ಮ ಕಡೆಯಿಂದ. ಮತ್ತು ನಮ್ಮ ರಿಲೇಷನ್ ಅವರು ಬಾ ಅಂತ ಹೇಳಿದ್ದಾರೆ, ಬಂದು ಭೇಟಿಯಾಗಿ ಮಾತಾಡ್ಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಚಲಿದ್ದೀವಿ, ಬಂದೀವಿ. ಈಗ ನಾವು ಮೆಜೆಸ್ಟಿಕ್ಗೆ ಮೀಟ್ ಆಗಿವಿ. ನಮ್ಮ ರಿಲೇಷನ್ ಅವರಿಗೆ ಮೀಟ್ ಆಗಿ ಮೈಸೂರು ಹೋಗಿ ಬರೋಣ ಅಂತ ಪ್ಲಾನ್ ಮಾಡಿದ್ದೀವಿ. ನಾವು ಫಸ್ಟ್ ಟೈಮ್ ಮೈಸೂರಿಗೆ ಹೋಗ್ತಾ ಇರೋದು. ನೋಡಿ, ಇವಾಗ ನಾವು ಕೆಂಪೇಗೌಡ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೇವೆ. ನಾವು ಫಸ್ಟ್ ಟೈಮ್ ಇವಾಗ ಮೈಸೂರಿಗೆ ಹೋಗ್ತಾ ಇರೋದು. ಒಂದ್ಸಲನೂ ಹೋಗಿಲ್ಲ, ಹೋಗ್ಬೇಕಂತೇಳಿ ಎಲ್ಲ ನಿರ್ಧಾರ ಮಾಡಿ ಹೋಗ್ತಾ ಇರೋದು. ನೋಡಿ, ಇಲ್ಲೆಲ್ಲ ಟ್ರೈನ್ಸ್ ಎಲ್ಲ ಇದೆ, ಗಾಡಿ ನಂಬರ್ ಇದೆ, ಗಾಡಿಗಳು ಯಾವುದಿಲ್ಲ ಅಂತೇಳಿ. ಬನ್ನಿ, ಟಿಕೆಟ್ ತಗೊಳ್ಳೋಣ. ಇದು ಟಿಕೆಟ್ ನೋಡಿ, ಇವಾಗ ನಾವು ಟಿಕೆಟ್ ತಗೊಂಡು ಸ್ಟೇಷನ್ ಒಳಗಡೆ ಹೋಗ್ತಾ ಇದೀವಿ. ನೋಡಿ, ಇದು ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣ. ಇದು ಯಾವ ತರ ಇದೆ ನೋಡಿ ಫ್ರೆಂಡ್ಸ್. ಹನ್ನೆರಡು ಪ್ಲಾಟ್ಫಾರ್ಮ್ ಇದೆ. ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ನಮ್ ಟ್ರೈನ್ ಇದೆ ಅಂತ ಹುಡುಕಾಡಿ ನಾವು ಹೋಗ್ಬೇಕೀಗ. ನೋಡಿ, ಲಿಫ್ಟ್ ಅಲ್ಲಿ ಹೋಗೋಣ. ಗುರುರಾಜ್ ಹೊಂಟಿದ್ದಾನೆ, ಮತ್ತೆ ನಮ್ ಫ್ರೆಂಡ್ಸ್ ಹೊಂಟಿದ್ದಾರೆ, ಅರವಿಂದ್ ಸರ್ ಹೊಂಟಿದ್ದಾರೆ, ನಾವು ಹೋಗ್ತಾ ಇದೀವಿ. ಎಷ್ಟನೇ ಪ್ಲಾಟ್ಫಾರ್ಮ್? ಎಷ್ಟನೇದು? ಐದನೇ ಪ್ಲಾಟ್ಫಾರ್ಮ್. ಗಾಡಿ ಬಂದಿಲ್ಲ ತಗೋ ಅಂತ ಅರ್ಜೆಂಟ್ ಹಾಕೊಂಡು ನಮ್ ಬಿಟ್ಟು ಹೋಗಲ್ಲ ಅಂತವ್ರು.
ಮೈಸೂರು ಎಲ್ಲರೂ ಬರ್ತಾ ಇದಾರೆ. ಸಂದೀಪ್, ಅರವಿಂದ್ ಅಣ್ಣ, ಸಿದ್ದು, ಇವರು ನಮ್ಮ ಮಾಮಾರು. ನೋಡಿ, ಸಿದ್ದುಗೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ ಎಲ್ಲ ಸಂದೀಪ್.
ಬಾರೋ ಗುರು, ನೀವು ಎಷ್ಟ್ ಸಲ ಬೆ ಮೈಸೂರ್ಗೆ ಹೊಂಟಿದ್ದೆ ಬೆಂಗಳೂರಲ್ಲಿ?
ನಾನು ಎರಡನೇ ಸಲ ಹೋಗ್ತಾ ಇರೋದು.
ಹಾ, ಎರಡನೇ ಸಲ ಹೊಂಟಿದ್ದೆ.
ಎರಡನೇ ಸಲ.
ಹಾ, ಮತ್ತ ಪ್ಲೇಸ್ ಎಷ್ಟಿದಾವ ಅಲ್ಲಿ?
ಏನಿಲ್ಲ. ಪ್ಲೇಸ್ ಎಂಟು ಪ್ಲೇಸ್ ಇದು.
ಎಂಟು ಪ್ಲೇಸ್ ಇದಾವ.
ಎಂಟು ಪ್ಲೇಸ್.
ಇವತ್ತು ಒಂದೇ ದಿನ ನೋಡೋದ್ ಆತವ?
ಆಗತ್ತ ಆಗತ್ತ. ಗಾಡಿ ಬುಕ್ ಮಾಡ್ಕೊಂಡು ಹೋಗೋಣ ಅಲ್ಲಿಗೆ. ಸ್ಟೇಷನ್.
ಹಾ, ಎಷ್ಟು ಟೋಟಲ್ ಅಣ್ಣ? ಅರವಿಂದ್ ಅಣ್ಣ, ನೀ ಫಸ್ಟ್ ಟೈಮ್ ಹೊಂಟಿದೆ, ಸೆಕೆಂಡ್ ಟೈಮ್ ಹೊಂಟಿದೆ? ನೀ ಭಾಳ ಸಲ ಹೋಗಿದೆ. ಹಾ, ಆಯ್ತು. ಹಾ, ಸಂದೀಪ್, ನೀ ಎಷ್ಟು ಸಲ ಹೊಂಟಿದೆ? ಹಾ, ನಾವು ಫಸ್ಟ್ ಟೈಮ್ ಹೊಂಟಿರೋದು. ನಮ್ಮ ಅಣ್ಣ, ನೀವು ಎಷ್ಟು ಸಲ ಬರ್ತದ? ಎರಡನೇ ಸಲ ಹೋಗ್ತದ್ರ? ಟೀ ಕುಡಿಯೋಕೆ ಬರ್ತಾ ಇದೀವಿ ಈಗ. ಓ ಬರ್ರಿ ಅಣ್ಣ, ಟೀ ಕುಡಿಯಮ್ಮ. ನಾನು ಚಾ ತಲುಪಾಗ್ಯದ, ಬರ್ರಿ ಮೊದಲು.
ಸುಮ್ಮನೆ ಏನದ ಇದು ಮಾಡ್ಕೊಂಡು ನಡಿ, ಚಾಯ್ ಕುಡ್ದು ಅಣ್ಣ ಕ್ವಾರ್ಟರ್ ಚಂದ ಅದ ನೋಡಿ. ಎಲ್ಲರೂ ಟೀ ಕುಡಿತಾ ಇದೀವಿ. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯಮ್ಮ. ನಮ್ಮ ಟ್ರೈನ್ ಬಿ ಬರ್ತಾ ಇದೆ, ಇವಾಗ ಹೋಗ್ತೀವಿ ನಾವು ಬಿ. ನೋಡಿ, ಬೆಂಗಳೂರು ಸಿಟಿ ಕೆಂಪೇಗೌಡ ರೈಲ್ವೆ ನಿಲ್ದಾಣ ಇದು. ನೋಡಿ, ನಮ್ಮ ಟ್ರೈನ್ ಬಂತಿಲ್ಲಿ. ನಾವು ಈಗ ಇದೇ ಗಾಡಿಗೆ ಹೋಗೋದು, ಮೈಸೂರಿಗೆ ಹೋಗ್ತಾ ಇದೀವಿ ಈಗ. Going to Mysore friends, ಬನ್ನಿ ಬನ್ನಿ. ನೋಡಿ, ನಾವು ಕಾಚಿಗೂಡ ಫಸ್ಟ್ ಟೈಮ್ ಮೈಸೂರು ಹೋಗ್ತಾ ಇರೋದು ಇದೇ ಗಾಡಿಗೆ. ನೋಡಿ, ಇವಾಗ ಟ್ರೈನಲ್ಲಿ ಕುಂತೀವಿ. ಟ್ರೈನ್ ಬಿಟ್ಟಿದೆ, ಟ್ರೈನ್ ಇವಾಗ ಹೋಗ್ತಾ ಇದೆ. I am going to Mysore. ಇವಾಗ ನೋಡಿ, ಕೆಂಗೇರಿ ರೈಲ್ವೆ ನಿಲ್ದಾಣ ಬಂತು ಇವಾಗ. ಮೆಜೆಸ್ಟಿಕ್, ಮೆಜೆಸ್ಟಿಕ್ ಆದ್ಮೇಲೆ ಕೆಂಗೇರಿ, ಕೆಂಗೇರಿ ಆದ್ಮೇಲೆ ರಾಮನಗರ, ರಾಮನಗರ ಆದ್ಮೇಲೆ ನೆಕ್ಸ್ಟ್ ಬರೋದು ಮಂಡ್ಯ, ಮಂಡ್ಯ ಆದ್ಮೇಲೆ ಮೈಸೂರು. ಇಷ್ಟು ಸ್ಟಾಪ್ ಹೋಗ್ತಾ ಇದೀವಿ ನಾವು. ಇವಾಗ ಎಂಟೂವರೆ ಆಗ್ತಾ ಇದೆ. ನಾವು ಹತ್ತು ಗಂಟೆ ತನಕ ಅಲ್ಲಿ ಇರ್ತೀವಿ ನಾವು. ನೋಡಿ, ಇದು ಮಂಡ್ಯ ರೈಲ್ವೆ ಸ್ಟೇಷನ್. ಈಗ ನಾವು ಮಂಡ್ಯಕ್ಕೆ ಬಂದು ತಲುಪಿದ್ದೇವೆ. ಮಂಡ್ಯ. ನೋಡಿ, ನಮ್ಮ ಕಡೆ ಹೋಗ್ಬೇಕಾದ್ರೆ ಟ್ರೈನ್ ಎಲ್ಲ ಎಷ್ಟು ರಶ್ ಇರುತ್ತೆ. ಉತ್ತರ ಕರ್ನಾಟಕ ಸೈಡು, ಗುಲ್ಬರ್ಗ, ಬಿಜಾಪುರ, ಸೋಲಾಪುರ ಈ ಈ ಸೈಡೆಲ್ಲ ಎಷ್ಟು ರಶ್ ಆಗಿರುತ್ತೆ. ಆದರೆ ಈ ಟ್ರೈನ್ ಮಾತ್ರ ಎಲ್ಲ ಖಾಲಿ ಖಾಲಿ ಇದೆ. ಜರ್ನಿ ಮಾಡೋಕ್ಕೂ ತುಂಬ ಖುಷಿ ಆಗುತ್ತೆ. ನೋಡಿ ಬನ್ನಿ, ತೋರಿಸ್ತೀನಿ ಯಾವ ರೀತಿ ಎಲ್ಲ ಖಾಲಿ ಇದೆ ಅಂತೇಳಿ.
ನೋಡಿ, ಎಷ್ಟು ಚೆನ್ನಾಗಿ ಟ್ರೈನ್ ಖಾಲಿ ಇದೆ, ಎಷ್ಟು ಆರಾಮಾಗಿ ಜರ್ನಿ ಮಾಡಬಹುದು.
ನಾವು ಕೊನೆಗೂ ಬಂದು ಮೈಸೂರು ರೀಚ್ ಆಗಿದ್ವಿ. ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ.
ನೋಡಿ, ನಾವು ಅಂಡರ್ ಪಾಸ್ ಅಲ್ಲಿ ಹೊಂಟಿದ್ದೀವಿ. ಇದೇನು ಮೈಸೂರಲ್ಲಿ ಹೊಸ ಸ್ಟೈಲ್ ಇದೆ, ಅಂಡರ್ ಪಾಸ್ ಇದೆ. ಹಾ ಅಣ್ಣ, ಹೇಳೋಣ. ಅಂಡರ್ ಗ್ರೌಂಡ್ ಕ್ರಾಸಿಂಗ್ ಇದು. Subway exit platform four five and six. ಸರಿ ಸರಿ. ಅದು ಬಾರಿ ಕಾಣ್ತದ, ಅರಮನೆದಾಗ ಹೋದಂಗಲ್ಲತ್ತಪ್ಪ. ಭಾರಿ ಮಾಡ್ರಿ ಬಿಡೋಣ ಇಲ್ಲ.
ಚೆನ್ನಾಗಿ ಕಾಣುತ್ತಪ್ಪ ಅದೆಲ್ಲ. ಹಾ, welcome to Mysuru Sharanagouda Patil.
ಇಲ್ಲೇ ಶೆಡ್ದೀವಿ. ನಮ್ ಗ್ಯಾಂಗ್ ಬಂದಿದೆ ಮೈಸೂರಿಗೆ, ಹೋಗಮ್ಮ ಹಂಗೆ.
ಹಾ, ಯಾವ ತರ ಇದೆ
ವಾಪಸ್ ಬರ್ರಿ.
ಮೈಸೂರಲ್ಲಿ? ಯಾವ ಯಾವ ರೀತಿ ಇದೆ?
ಮೈಸೂರು ಫುಲ್ ವೆದರ್ ಚಿಲ್ ಇದೆ ಬ್ರೋ, ಬನ್ನಿ ಎಂಜಾಯ್ ಮಾಡೋಣ.
ಎಂಜಾಯ್ ಮಾಡೋಣ.
ಇವತ್ತು whole day full Mysuru trip.
ಹಾ, ಓಕೆ ಓಕೆ.
Mysuru.
Button. ಇವಾಗ ನಾವು ಸೆಟ್ ದೋಸೆ ತಿಂತ ಇದ್ದೇವೆ, ನಾಷ್ಟ ಮಾಡ್ತಾ ಇದ್ದೀವಿ. ನಾಷ್ಟ ಮಾಡ್ಕೊಂಡು ಹೋಗೋದು ಚಾಮುಂಡಿ ಬೆಟ್ಟಕ್ಕೆ.
ನೋಡಿ, ನಾವು ಇವಾಗ ನಾಷ್ಟ ಮಾಡಿಕೊಂಡು ಇವಾಗ ಡೈರೆಕ್ಟ್ ಫಸ್ಟ್ ದೇವಿಯ ದರ್ಶನ ಮಾಡೋಣ ಅಂತೇಳಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಈಗ ನಾವು ನೋಡಿ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಬರೋಣ ಬನ್ನಿ. ನೋಡಿ, ಇವಾಗ ನಾವು ಆಟೋದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಯಾವ ರೀತಿ ಇದೆ ರೋಡ್ ಇದು. ನಾವು ಫಸ್ಟ್ ಟೈಮ್ ಬಂದಿರೋದು. ಯಾವ ಥರ ಪ್ಲೇಸ್ ಇದೆ ನೋಡಿಕೊಂಡು ಮತ್ತೆ ದರ್ಶನ ಮಾಡಿಕೊಂಡು ಆಶೀರ್ವಾದ ತಗೊಂಡು ಬರೋಣ ಬನ್ನಿ.
ನಾವು ಕೊನೆಗೆ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೇವೆ. ದೇವಸ್ಥಾನ ಅದು ಯಾವ ರೀತಿ ಇದೆ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಎಂಟ್ರೆನ್ಸ್ ಅಲ್ಲೇನೆ ಮಹಿಷಾಸುರನ ಸ್ಟ್ಯಾಚು ಇದೆ, ಸೂಪರ್ ಆಗಿ ಮಾಡಿದ್ದಾರೆ. ಇಲ್ಲಿ ಮಹಿಷಾಸುರನ ಸ್ಟ್ಯಾಚು ಯಾವ ರೀತಿ ಇದೆ ನೋಡಿ, ಸೂಪರ್ ಆಗಿದೆ. ಮತ್ತೆ ಇವತ್ತು ಸಂಡೇ ಟ್ರಿಪ್ ನೋಡಿ ತುಂಬಾ ಖುಷಿ ಆಯ್ತು. Love you Mysore. ಇದು ಒಳಗಡೆ ದೇವಸ್ಥಾನಕ್ಕೆ ಹೋಗುವ ದಾರಿ ಇದು.
ಹಾ, ನೋಡಿ ನಾವು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲಿ ಬಿಡಮು?
Friends,
rush ಇದೆ ಫ್ರೆಂಡ್ಸ್.
full rush. Chamundi Chamundi ಬಂದಿದೆ. ಚಾಮುಂಡಿ ತರ ಒಂದು ಹುಡುಗಿ ಸಿಕ್ಕರೆ ಮಸ್ತ್.
ಏನ್ ಹೇಳ್ದೆ? ಇನ್ನೊಂದ್ ಡೈಲಾಗ್ ಇನ್ನೊಂದ್ ಹೇಳ.
ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀನಿ, ಒಂದ್ ಚಾಮುಂಡಿ ತರ ಇರೋ ಹುಡುಗಿ ಸಿಕ್ಕರೆ ಸಾಕು, ಲೈಫ್ ಪಾರ್ಟ್ನರ್ ಸೆಟ್ ಆಗ್ಬಿಡುತ್ತೆ.
ಚಾಮುಂಡಿ ಆಗ್ಬಾರ್ದಲ್ಲ, ಚಾಮುಂಡಿ ಆದ್ರೆ ನಿನ್ ಕತೆ ಮುಗೀತಷ್ಟೇ. ಅಣ್ಣ ನೀನೇನ್ ಹೇಳ್?
ನಾವೇನ್ ಹೇಳಲ್ಲ, ತಾಯಿ ದರ್ಶನಕ್ಕೆ ಬಂದೀವಿ, ಎಲ್ಲರಿಗೂ ಒಳ್ಳೇದಾಗಲಿ ಅದೇ ಬೇಡ್ಕೊ.
ನೋಡಪ್ಪ, ಶರಣರು ಇಲ್ಲಿ ಬಂದನಂತ ಚಾಮುಂಡೇಶ್ವರಿ ಬಲ್ಲಿ ಚಾಮುಂಡಿ ಅಂತ ಹುಡುಗಿ ಸಿಗ್ಲಿ ಅಂತ ಹೇಳ್ತಾ ಇದ್ದ ನನ್ ಮಗ. ನೋಡಿ ಜಾತ್ರೆ ಜಾತ್ರೆ ಇದೆ. ನಮ್ಮೂರ್ ಕಡೆ ಹೆಂಗ್ ಜಾತ್ರೆ ಇರ್ತಾವಣ, ಶರಣ ಬಸಪ್ಪನ ಜಾತ್ರೆ ಅದ ಹೆಂಗ್ ಇರ್ತದ ನೋಡಿದ್ರಿ? ಏ ಏನ್ ಸಿಗಲ್ಲ ಬಿಡ್ತಾರ. ನೋಡಿ ಇದು ಚಾಮುಂಡೇಶ್ವರಿ ದೇವಸ್ಥಾನ, ಇದು ಮೈಸೂರು.
ಸೂಪರ್ ಆಗಿದೆ ದೇವಸ್ಥಾನ. ನಾವು ದೇವಸ್ಥಾನ ಒಳಗಡೆ ಹೋಗ್ಬೇಕಂತ ಇದೀವಿ. ಕ್ಯೂ ಜಾಸ್ತಿ ಇದೆ, ನೋಡ್ಬೇಕು ಯಾವ ರೀತಿ ಮಾಡ್ತಾರೆ ನೋಡೋಣ, ಕೇಳೋಣ ಇಲ್ಲಿ.
ಯಾಕಡೆ ಹೋಗ್ಬೇಕು? ಒಬ್ಬರಿಗೆ ಮುನ್ನೂರು ರೂಪಾಯಿ ತಗೋತೀವಿ. ಮತ್ತು ದರ್ಶನ ಮೂರು ಗಂಟೆ ಆಗುತ್ತೆ, ಲೇಟ್ ಅಂತ ಹೇಳಿಗೆಸಿ ಕಳಿಸಿದ್ರು ನಮಗೆ. ಹೊರಗಡೆಯಿಂದ ದರ್ಶನ ಮಾಡಿದ್ರು, ಸೂಪರ್ ಆಗಿತ್ತು. ನಾವು ಹೊರಗಡೆಯಿಂದಾನೇ ದರ್ಶನ ಮಾಡಿಕೊಂಡು ನೋಡ್ಕೊಂಡು ಬಂದೆವು, ತಾಯಿ ಆಶೀರ್ವಾದ ಪಡೆದೆವು. ನಾವು ಮುಂದಿನ ವ್ಲಾಗ್ಸಲ್ಲಿ ಯಾವ್ಯಾವ ಪ್ಲೇಸು ತಿರುಗಾಡಿದೆವು, ಯಾವ್ಯಾವ ಪ್ಲೇಸ್ ನೋಡಿದೆವು ಮೈಸೂರಲ್ಲಿ ಅಂತೇಳಿ ನಾವು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ಕೊಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Take care, bye.